ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿ, ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಮೊದಲನೇ ಸಾರಿ ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿರಿ. ಹಂಗೆ ಎಲ್ಲ ವಿಡಿಯೋಗಳನ್ನು ಸ್ಕಿಪ್ ಮಾಡಲಾರ್ದೆ ನೋಡ್ರಿ. ನಮ್ಮ ಲೈವ್ಗೂ ಜಾಯ್ನ್ ಆಗ್ರಿ. ಮತ್ತು ನಮ್ಮ ಶಾರ್ಟ್ ವಿಡಿಯೋಗಳದಾವು, ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೀಗೆ ನಮ್ಗೆ ಸಪೋರ್ಟ್ ಮಾಡ್ತಾಯಿರ್ರಿ. ಬರ್ರಿ, ಇದು ಗುರುವಾರದಿಂದ ಬ್ಲಾಗ್ ಐತಿ. ಒಂದಿನದ ಬ್ಲಾಗ್ ನಡುವ ಗ್ಯಾಪ್ ಆಗಿಬಿಡ್ತು, ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸ್ರಿ. ತಡ ರೀ, ಬರ್ರಿ ವಿಡಿಯೋದಾಗ ಏನೇನಾಗ್ತದ ತೋರಿಸ್ತೀನಿ, ದಯವಿಟ್ಟು ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ. ಆಗ ಒಂದು ಸ್ವಲ್ಪ ಯೂಸ್ಫುಲ್ ಇನ್ಫಾರ್ಮೇಷನ್ ಐತಿ, ನಿಮ್ಗೆ ಮುಂದೆ ಹೆಲ್ಪ್ ಆಗ್ತೈತಿ, ಕಂಟಿನ್ಯೂ ಆಗಿ ನೋಡ್ರಿ. ಏನು ಅನ್ನಿಸ್ತದ ಕಮೆಂಟ್ ಬಾಕ್ಸ್ನ ಕಮೆಂಟ್ ಮಾಡಿರಿ. ಹಾಂ, ಹೋಗ್ತೀನಿ ಹೇಳು, ಮಧ್ಯಾಹ್ನದಿಂದ ಹೋಗಿಟ್ಟು ಬರ್ತೀನಿ. ಜೀರಿಗೆ ನೀರು ಕುಡಿತೇನು? ಇದು ಕರಿಬೇವು ಜೀರಿಗೆ ನೀರು ರೀ. ಮುಂಜಾನೆ ನಿಮ್ಮ ಸಾಲಿ ಚಲೋ ಆತಲ್ಲ, ಅವಾಗ ತೆಗ್ದಿರ್ತಾನೆ ನೋಡತ್ತ, ಬಂದು ಹೇಳತ್ತ.
ತಿನ್ಲಿಕ್ಕ ಇಷ್ಟು ನನಗೆ ಇಟ್ಟಿಬೇಕು.
ಹ್ಞೂ, ಒಮ್ಮೆ ಆದನ ಗಿದ್ದನ ನೆನಕ್ತಿಲ್ಲ ನೀನು.
ಹ್ಞೂ, ಒಂದೊಂದು ದಿವಸ ಇಟ್ಟು ನನಗೆ ಇಟ್ಟಿರಲ್ಲ ಮಮ್ಮಿ.
ಹ್ಞೂ. ಪಾಪ ಬೆಕ್ಕ ನಮ್ಮ ಮನೆಗೆ ಅಪರೂಪಕ್ಕೆ ಬಂದು ಒಂದು ಸ್ವಲ್ಪ ಬೇಟೆ ಹಿಡಿಬೇಕಂತೇಳಿ ಇಲಿ ನೋಡ್ಯಾದ್ರಿ, ಅದ್ರ ಸಲುವಾಗಿ ಕುಂತೈತೆ ಅದು. ಹೆಂಗಾರ ಮಾಡಿ ಹಿಡ್ಕೊಂಡು ಹೋಗ್ಬೇಕಂತೇಳಿ ನನ್ನ ಮಗ ಅದಕ್ಕೆ ಒಂದೇ ಸಮನೆ ಕಾಡ್ಸಕತ್ತಾನ, ತಿನ್ಬೇಡ ಅಂತ ಹೇಳ್ತಾನ. ಒಟ್ಟು ಬೆಕ್ಕ ನೀ ಇಲಿ ಹಿಡಿಬೇಡ, ಇವತ್ತು ಗುರುವಾರ ಐತಿ, ಉಪವಾಸ ಮಾಡಂತನ್ನತಾನ. ಬೆಕ್ಕ ಅನ್ನಕತೈತ್ರಿ, ನನಗೇನು ಮನುಷ್ಯ ಮಾಡಿ ಏನ ದೇವ್ರ ಹೆಸರು ಹೇಳ್ಕೊಂಡು ಉಪವಾಸ ಮಾಡಾಕ ನಾ ಇಲ್ಲ, ನಾನು ಹಿಡಿಯೋಕೆ ಅಂದ್ರೆ ಹಿಡಿಯೋಕೆ ಅಂತೇಳಿ ಕೂತು ಬಿಟ್ಟಾಳ ಸುಂದ್ರಿ. ನನ್ನ ಮಗ ಅದಕ್ಕೆ ಎಲ್ಲಿ ಮುಂದಕ್ಕೂ ಹೋಗ್ಬಿಡಲಾಗ್ಯಾನ, ಹಿಂದಕ್ಕೂ ಹೋಗ್ಬಿಡಲಾಗ್ಯಾನ. ಅದ್ರ ಕಣ್ಣ ಇಲಿ ಮ್ಯಾಗ ಐತಿ, ನನ್ನ ಮಗನ ಕಣ್ಣ ಆ ಬೆಕ್ಕಿನ ಮ್ಯಾಗ ಐತಿ. ಕರೆಕ್ಟ್ ಅನ್ನೋದಕ್ಕೆ ಸೋನೈತೆ ಬಿಡು, ಅಲ್ಲೇ ಕುತ್ತಿಗೆ ಗಿತ್ತಿಗೆ ಹಿಚ್ಕಿ ಅದಕ್ಕೆ ಸಾಯಿ ಹೊಡೆದಿ ಓಡ್ಸದ್ರು ಕಡೆಗೆ ಅದಕ್ಕೆ ಹೊರಗೆ ಹೋಯ್ತು ನೋಡು. ಇವಾಗ ಏನು ಮಾಡ್ತೀರಿ ನೀವು? ಬಾಯ್. ಮುಚ್ಚು ಮುಚ್ಚು, ಬಾಯ್ ಬಾಯ್ ಹೋರಿ. ಕೊಡು ಒಣಗ್ ತಿಂತ ಎಲ್ಲದ್ರಾಗ ನಂದಿಷ್ಟು ಕಾರ್ಬಾರಿ ಮಾಡೋದು ಯಾವಾಗ ಬಂದಿರ್ತಿದ್ದೆ ನೋಡು. ನಿಂದ್ರು, ಒಳಗಿನ ಕೊಡ ತೊಂಬ, ಹೋಗಿ ನೀರು ತುಂಬ್ಕೋತೀನಿ. ಕೊಡಗಳು ತೊಂಬ, ನೀರು ಇಷ್ಟು ತುಂಬ್ಕೊಳಂತ ಟವಲ್ ತಾಯಿ ಎಲ್ಲ ತೆಳಗೆ ಎಳಸಾಡಿ ಇನ್ನ ಇಟ್ಟು ಹೊಲ್ಸು ಮಾಡ್ತೀನಿ.
ಇಂಜೆಕ್ಷನ್ ಇದ್ರು ಅಲ್ರಿ, ಹಾಗಾಗಿ ಟೈಮ್ ಆಯ್ತು ಅಂತೇಳಿ ನಾನು ರೆಡಿ ಆದ. ಆದ್ರೆ 9 ಗಂಟೆ ಆಗಿತ್ತು, ಅವಾಗೆ ಮನ್ಕೊಂಡು ಬಿಟ್ಟ, ನಿದ್ದೆ ಬರಾಕತ್ತ ಅಂತೇಳಿ. ಈಗ ಮತ್ತು ಮಕ್ಕಳಿಗೆಲ್ಲ ಕರ್ಲಿಕ್ಕೆ ಹೋಗ್ಬೇಕಲ್ರಿ ಮನೆ ಮನೆಗೆ ಅಂತೇಳಿ ರೆಡಿಯಾಗಿ ಕರ್ಕೊಂಡು ಹೋಗೋ ಸಲಿಂದ ಎಬ್ಬಿಸ್ಬಿಟ್ಟಿನಿ. ಒಂದೇ ಸಮನೆ ಅಳ್ಳಾಕತ್ತಾನ, ಇನ್ನೂ ನಿದ್ದೆ ಐತಿ ನಾ ಮನ್ಕೋತೀನಿ ಅಂತೇಳಿ. ಆದರೆ ಏನು ಮಾಡೋದ್ರಿ, ಇನ್ನು ಅವ್ನಿಗೆ ತೊಗೊಳೋರೊಂದು ಯಾರೂ ಇಲ್ಲ, ಹೊಲ್ದಾಗ ಕೆಲಸ ನಡ್ದೈತಿ, ಹೊಲಕ್ಕೊಂದು ಹೋಗ್ಯಾರ. ಹಾಗಾಗಿ ಅವ್ನಿಗೆ ತೊಗೊಂಡು ಒಂದು ಸ್ವಲ್ಪ ತಿರುಗಾಡಿ ಮಂದಿಗೆಲ್ಲ ಹೇಳಬಂದ್ರೆ ಆಯ್ತು ಅಂತೇಳಿ ರೆಡಿ ಆಗ್ಲತ್ತೀನಿ.
ಮತ್ತೆ ಯಾರು ಮಾಡೋದು?
ನಾ ಒಂದು ಸ್ವಲ್ಪ ಕರ್ದು ಬರ್ತೀನಿ, ಅವ್ರು ಬರತ್ತ ನಮ್ಮ ಮಕ್ಕಳಿಗೆ, ಅದು ಗರ್ಭಿಣಿಯರಿಗೆ ಕರಿತೀನಿ ನಾ ಒಂದಿಬ್ಬರಿಗೆ ಕರ್ಕೆ ಬರ್ತಾ. ಫೋನ ಹಚ್ಚನ, ನಿನ್ನೆ ಹೇಳಿ ಬಂದೀನಿ ಮನೆಗೆ ಹೋಗಿ, ಬರಂಗಿಲ್ಲ ಹೇಳಕ್ಕೆ ಪಟ್ನೆ.
ನಮ್ಮ ಇವನ್ ಹೆಂಡತಿಗೆ ಹೇಳಿಲ್ಲ.
ಇಲ್ಲ, ಇನ್ನೂ ಹೇಳಿಲ್ಲ ನಿನ್ನೆ.
1.5 ವರ್ಷ ಮಾಡಿಲ್ಲತ್ರಿ.
ಬಾ ಅಂತೇಳ್ರಿ, ಇಬ್ರಿಗೆ ತೊಗೊಂಡು ಬಾ ಅಂತೇಳ್ರಿ. ಯಾಕ?
ಇವತ್ತು ಹೋತಾರತ್ರಿ, ಅಳ್ಕೋತ ಹೋತಾರತ್ರಿ, ಬ್ಯಾಡತ್ರಿ.
ಮತ್ತು ಸಣ್ಣ ಪಾರಗ್ನು ಮಾಡ್ಸಲ್ರಿ?
ಅಲ್ಲಿ ಮಾಡ್ತಾರ.
ಅಲ್ಲೇ ಮಾಡಿಸ್ತೀರಿ? ಆಯ್ತು ರೀ. ಇಂಜೆಕ್ಷನ್ ಮಾಡಮ್ಮ ನಿಮ್ಗೆ? ಹಾಂ, ಮಾಡ್ಕೋತೀರಿ? ಏಯ್ ಗುಬ್ಬಿ, ನಿಮ್ಮ ತಮ್ಮ ಇದು ನಿಮ್ಮ ತಂಗಿ, ತಂಗಿ ತಂಗಿ, ನಿಮ್ಮ ತಂಗಿಗೆ ಇಂಜೆಕ್ಷನ್ ಅದಾವು. ಎಲ್ರಿಗೂ ಕರೆದೈತು, ಹೋಗಮ್ಮ ಮನೆ. ಹ್ಞೂ, ಜೇಜಿ ಜೇಜಿಗೆ ಹೋತಿ, ಮತ್ತೆ ಬರಮ್, ಮತ್ತು ಇಂಜೆಕ್ಷನ್ ಮುಗ್ಯಾನ ಮತ್ತೆ ಬರಮತ್ ನಾವು ಜೇಜಿಗೆ ಆಮೇಲೆ ಬರಮ್ಮ. ಶೀಗೆಕಾಯಿನ ನಾನು ಯಾವ ರೀತಿಯಾಗಿ ತಲೆಗೆ ಹಚ್ಕೋತೀನಿ ಅಂತ ಇವತ್ತು ತೋರ್ಸಾತೀನಿ ರೀ. ಆ ಶೀಗೆಕಾಯಿ ತಲೆಗೆ ಕೂದಲಿಗೆ ಭಾಳ ಆರೋಗ್ಯಕ್ಕೆ ಒಳ್ಳೇದು. ಮತ್ತು ಅಂಟೋಳಿಕಾಯಿನೂ ಅದಾವೆ, ರೌಂಡ್ ಶೇಪ್ ಏನದಲ್ಲ ಅವು ಅಂಟೋಳಿಕಾಯಿ ಅಂತೀವಿ. ಮತ್ತು ನೀವೇನಂತೀರಿ ನನ್ನ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಇದರಲ್ಲಿ ಅಡಿಕೆ ಥರ ಒಳಗೆ ಬೀಜಗಳು ಇರ್ತಾವೆ, ಅದನ್ನು ಒಂದು ಸ್ವಲ್ಪ ಒಡೆದು ತೆಗೆದು ಬೀಜ ತೆಗೆದಕ್ಕಿಂದ್ರೆ ನೆನೆಯಾಕಿಡಬೇಕು. ಆದ್ರೆ ಶೀಗೆಕಾಯ್ದು ಬೀಜ ಈಗ ತೆಗಿಲಿಕ್ಕೆ ಬರಲ್ಲ, ನೆನೆಹಾಕದ ಬಳಿಕ ಆಮೇಲೆ ಹಿಸುಕುವಾಗ ತಾನೇ ಬರ್ತಾವೆ. ನಾನಿಲ್ಲಿ ನೆನೆಹಾಕಕ್ಕೆ ಇಟ್ಟೀನಿ ರೀ, ತೋರಿಸ್ತೀನಿ ರೀ. ರಾತ್ರಿ ನೆನೆಹಾಕಿನಿ, ಮುಂಜಾನೆ ಈಗ ಮಿಕ್ಸರ್ಗೆ ಹಾಕಕತ್ತೀನಿ ತಲೆ ಸ್ನಾನ ಮಾಡೋ ಸಲುವಾಗಿ. ನೋಡಿರಿ, ಬೀಜ ಎಲ್ಲ ತೆಗ್ದೀನಿ, ನೆಂದವು ಎಷ್ಟು ಮೆತ್ತಗಾಗೈತಿ. ಈಗ ಒಳಗೆ ನೋಡ್ರಿ, ಇಲ್ಲಿ ಬೀಜನೂ ಸಪ್ರೇಟಾಗಿ ಬಂದಾವ ನೋಡ್ರಿ ಶೀಗೆಕಾಯಿ ಬೀಜಗಳು. ಮಿಕ್ಸರ್ಗೆ ಹಾಕುವಾಗ ಒಂದು ಸ್ವಲ್ಪ ಇದು ಆಗ್ತೈತೆ, ಅದು ಎಲ್ಲ ಮಿಕ್ಸರ್ದಾಗ ಮಿಕ್ಸ್ ಆಗ್ತದೆ. ಹಾಗಾಗಿ ಬೀಜ ಎಲ್ಲ ತೆಗಿಲಿಕತ್ತೀನಿ. ಆಮೇಲೆ ಕಡ್ಚ್ ಕಡ್ಚಾಗ್ಬಿಡ್ತದೆ, ಅಂದ್ರೆ ಅಬಡ ಜಬಡ ಆತಾವು, ಅದಕ್ಕೆ ತೆಗಿಲಿಕತ್ತೀನಿ. ಎಲ್ಲ ನೆನೆಯಾಕಿಟ್ಟಿನಿ. ಕಲರ್ ಹೆಂಗೆ ಬಿಟ್ಟದ ನೋಡ್ರಿ, ಒಳ್ಳೆ ಕರಿ ಚಾಗತ್ಲೆ ಅನ್ಸಾತೈತಿ. ಶೀಗೆಕಾಯಿ ಮತ್ತು ಅಂಟೋಳಿಕಾಯಿ ಹಾಗೆ ಮಿಕ್ಸರ್ಗೆ ಹಾಕಿ ತಲೆಗೆ ಹಚ್ಕೊಳಕತ್ರ ಅದು ತಿಳಿ ತಿಳಿ ಅನ್ನಿಸ್ತೈತಿ. ಹಾಗಾಗಿ ತಲೆಗೆ ಹತ್ತಂಗಿಲ್ಲ ರೀ ಅದು ಕೂದ್ಲಿಕ್ಕೆ. ಅದ್ರ ಸಲುವಾಗಿ ನಾನು ಒಂದಷ್ಟು ಮೆಂತೆ ನೆನೆಹಾಕಿನಿ, ಭಾಳ ಇಲ್ಲ, ಸ್ವಲ್ಪ ಮೆಂತೆ ನೆನೆಹಾಕೋದ್ರಿಂದ ಒಂದು ಸ್ವಲ್ಪ ಗಟ್ಟಿ ಅನಿಸ್ತೈತಿ. ಮತ್ತು ಶಾಂಪು ಯಾವ ರೀತಿ ಜಿಗಿ ಜಿಗಿ ಇರ್ತೈತಲ್ಲ, ಲೋಳೆ ಲೋಳೆ ಥರ, ಆ ಥರ ಗಟ್ಟಿಯಾಗಿ ಬರ್ತದೆ. ಆಮೇಲೆ ನೊರೆನೂ ಆಗ್ತೈತಿ, ಇಲ್ಲಾಂದ್ರೆ ನೊರೆ ಆಗಂಗಿಲ್ಲ. ಬರೀ ನಾವು ಶೀಗೆಕಾಯಿ ಮತ್ತು ಅಂಟೋಳಿಕಾಯಿ ಅಷ್ಟೇ ಮಿಕ್ಸರ್ಗೆ ಹಾಕಿದೆವು ಅಂದ್ರೆ ಅದು ಏನು ರಸ ಅದ್ರದ್ದು ಮಿಕ್ಸರ್ಗೆ ಹಾಕಿ ಹಿಂಡ್ತೀವಲ್ಲ, ಅದರ ರಸ ಇರೋದು ತಲೆಗೆ ಹತ್ತಂಗಿಲ್ಲ ರೀ, ಅಂದ್ರೆ ಪೂರ್ತಿ ತಿಳಿಯಾಗಿ ಬಿಟ್ಟಿರ್ತದೆ. ಅದ್ರ ಸಲುವಾಗಿ ಒಂದು ಸ್ವಲ್ಪ ನೀವು ಮೆಂತೆಯನ್ನು ನೆನೆ ಹಾಕಿರ್ತಾರಲ್ಲ, ಅವು ಮೆಂತೆಗಳನ್ನು ಒಂದು ಸ್ವಲ್ಪ ಅದ್ರಾಗ ನೆನೆ ಹಾಕಿದ್ದು ಹಾಕಿ ಸಣ್ಣಗೆ ಮಿಕ್ಸರ್ಗೆ ಹಾಕೊಂಬರ್ರಿ. ಭಾಳ ಪೂರ್ತಿ ಸ್ಮೂತ್ನೂ ಆಗೋದು ಬೇಕಾಗಿಲ್ಲ, ಭಾಳ ದಪ್ಪನೂ ಅಷ್ಟೇ ಕಟ್ಚ್ ಕಟ್ಟಿ ಬೇಕಾಗಿಲ್ಲ. ಇವು ನೀರೇನು ವೇಸ್ಟ್ ಮಾಡೋಕೆ ಹೋಗಬೇಡ್ರಿ. ನೀರು ಮತ್ತೆ ಬೇಕಾದ್ರೆ ಇದಕ್ಕೆ ಕಡಿಮೆ ಬಿತ್ತಂದ್ರೆ ಹಾಕ್ಕೊಳಕ್ಕೆ ಬರ್ತೈತಿ. ಮತ್ತು ಮುಂದೆ ನಾನಿಲ್ಲಿ ಮಿಕ್ಸಿಗೆ ಹಾಕೀನಿ ನೋಡಿರಿ, ಎಷ್ಟು ಸಣ್ಣಗೈತಿ ಇದು. ಚಾಣಿ ಒಳಗೆ ಹಾಕಿದೆವು ಅಂದ್ರೆ ನಾವು ಸಂಡ್ಗೆ ಸೋಸಾಕತ್ತಂದ್ರೆ ಅದರಲ್ಲಿ ಸಣ್ಣ ಸಣ್ಣ ಏನು ಚಗಳು ತಗಳು ಅಂತೀವಲ್ಲ, ಅದೆಲ್ಲ ಬರ್ತೈತಿ. ಅದ್ರ ಸಲಾಗಿ ಒಂದು ಅರ್ಬಿ ಒಳಗೆ ಸೋಸ್ಬೇಕಾಗ್ತದೆ. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕಾಕತ್ತೀನಿ. ನೀವು ಬೇಕಾದ್ರೆ ಗಟ್ಟಿನೇ ಮಾಡ್ಕೋಬೋದು, ಇನ್ನೂ ನಿಮ್ಗೆ ಯಾವ ರೀತಿ ಬೇಕು. ಭಾಳ ಜನ ಇದ್ದೇವಂದ್ರೆ ಜಾಸ್ತಿ ಪ್ರಮಾಣ ಮಾಡ್ಕೋಬೇಕಾಗ್ತೈತಿ, ಸ್ವಲ್ಪ ಜನ ಇದ್ದಂದ್ರೆ ಸ್ವಲ್ಪ ನಡಿತೈತಿ. ನಾನಿಲ್ಲಿ ತಿಳಿ ಒಂದು ಬಟ್ಟೆ ತೊಗೊಂಡು ನೋಡಿರಿ, ಎಷ್ಟು ತೆಳ್ಳಗೈತಿ ನೋಡಿರಿ, ಇಲ್ಲಿ ಕಾಣಿಸ್ತೈತಿ ನಿಮ್ಗೆ. ಇದನ್ನು ಒಂದು 3 ಪದರ ಅಥವಾ 4 ಪದರ ಅದು ಮಾಡ್ಕೋಬೇಕು ನಾವು. ಒಂಟು ಪದರ ಆದ್ರೆ ಅದು ಭಾಳ ಸಣ್ಣಗೈತಲ್ಲ, ಒಂದು ಸ್ವಲ್ಪ ದಪ್ಪ ಆಗಬೇಕಾಗಿತ್ತು. ಹಾಗಾಗಿ ನಾನು ಇಲ್ಲಿ ಅರ್ಬಿನ ಒಂದು ಸ್ವಲ್ಪ 4-5 ಪದರ ಮಾಡ್ಕೊಳಕತ್ತೀನಿ. ಬರೀ ಅದರಲ್ಲಿರೋ ರಸ ಅಷ್ಟೇ ಬಿಡಬೇಕು, ಅದರಲ್ಲಿ ತೌಡೇನೋ ಇರ್ತೈತಲ್ಲ ಅದು ಬೀಳೋದು ಬೇಡ. ಸೀಗೆಕಾಯಿ ಇತ್ತಂದ್ರೆ ನೊರೆ ಬರಲ್ರಿ. ಇಲ್ಲಿ ನೋಡ್ರಿ ನೀವು, ನಾವು ಅಂಟೋಳಿಕಾಯಿ ಹಾಕಿರೋದ್ರಿಂದ ನೊರೆ ಬರ್ತೈತಿ. ಆದ್ರೆ ನೊರೆ ಅಷ್ಟೇ ಬಂದ್ರೆ ಸಾಲಂಗಿಲ್ಲ, ಯಾಕಂದ್ರೆ ತಲೆಗೆ ಹತ್ತಬೇಕಲ್ಲ, ತಿಳಿ ಆಗ್ತದೆ ಅಂತೇಳಿ ನಾನು ಅದ್ರ ಸಲುವಾಗಿನೇ ಇದರಲ್ಲಿ ಮೆಂತೆ ಹಾಕ್ಲಿಕ್ಕೆ ಹೇಳಿದ್ದು. ನೀವು ಮೆಂತೆ ಹಾಕಿ ಈ ಥರ ಮಿಕ್ಸರ್ಗೆ ಹಚ್ಕೊಂಡ್ರಂದ್ರೆ ತಲೆಗೆ ನೊರೆನೂ ಆಗ್ತೈತಿ ಮತ್ತು ಗಟ್ಟಿನೂ ಆಗ್ತದೆ, ಭಾಳ ತಿಳಿನೂ ಅನ್ಸಂಗಿಲ್ಲ. ನೋಡಿರಿ, ನಾನು ಸೇಮ್ ಶಾಂಪೂ ಅಥವಾ ಏನಾದರೂ ಹಾಕಿವೇನು ಅನ್ನುವಂಗೆ ನಾನು ಏನೂ ಹಾಕಿಲ್ಲ, ನಿಮ್ಗೆ ಜಸ್ಟ್ ವಿಡಿಯೋದಾಗ ತೋರಿಸಿ. ನಾನು ಹಾಕಿದ್ದೆ ಮೂರೇ, ಒಂದು ಅಂಟೋಳಿಕಾಯಿ, ಇನ್ನೂ ಒಂದು ಶೀಗೆಕಾಯಿ ಮತ್ತು ಒಂದಷ್ಟು ಮೆಂತೆ ಅಷ್ಟೇ ಹಾಕಿ. ನೋಡ್ಬೋದು ಇಲ್ಲಿ ಕೈಗೆ ಎಷ್ಟು ನೊರೆ ಆಗೈತೆ ನೋಡಿರಿ. ಸೇಮ್ ಶಾಂಪೂ ಯಾವ ರೀತಿ ಅನಿಸ್ತೈತಿ ಅದೇ ಥರ ಅನಿಸತೈತಿ. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿರಿ. ಈ ರೀತಿಯಾಗಿ ತಲೆಗೆ ಹಚ್ಕೊಂಡ್ರಂದ್ರೆ ತಲೆಗೆ ಕೂದಲಿಗೆ ಅಪ್ಲೈ ಆಗ್ತೈತಿ, ಇಲ್ದಿದ್ರೆ ಅಪ್ಲೈ ಆಗಲ್ಲ, ಎಲ್ಲ ಕೂದಲ್ದಂದು ತೆಳಗಿಳಿದು ನೀರೆಲ್ಲ ಹೋಗ್ಬಿಡ್ತಾವು. ಈ ಥರ ಮಾಡಿಕೊಂಡು ಒಂದು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಡ್ರಂದ್ರೆ ನೋಡ್ಬೋದು ನೀವು ಎಷ್ಟು ಗಟ್ಟಿಯಾಗೈತಿ ಮತ್ತು ಶಾಂಪು ಥರ ಹೆಂಗೆ ನೊರೆ ನೊರೆ ಬಂದೈತಿ. ನಾನು ಇದರಲ್ಲಿ ಯಾವ ಶಾಂಪೂನು ಯೂಸ್ ಮಾಡಿಲ್ಲ, ಬರೀ ಅವು ಮೂರು ಅಷ್ಟೇ ಹಾಕಿದ್ದು, ಒಂದು ಸ್ವಲ್ಪ ನೀರು ಹಾಕಿದ್ದಷ್ಟೇ. ನಾನು ಇಲ್ಲಿ ತಲೆಗೆ ಹಚ್ಕೊಂಡು ತೋರಿಸ್ತೀನಿ ಅಂದ್ರೆ ನಿಮ್ಗೆ. ಕೂದಲ ತಲೆಯಿಂದ ಬುಡತನ ಒಟ್ಟು ಹಚ್ಬೇಕ್ರಿ, ಪೂರ್ತಿ ಗಟ್ಟಿಯಾಗೈತಿ, ಅಪ್ಲೈ ಆಗ್ತೈತಿ, ಲೋಳೆ ಲೋಳೆ ಥರ ಅನ್ನಿಸ್ತೈತಿ. ತಲೆಗೆ ಪೂರ್ತಿ ಕೂದಲಿಕ್ಕೆಲ್ಲ ಹಚ್ಬೇಕು, ಆದ್ರೆ ಒಣಗ್ಬೇಕ್ರಿ. ನೋಡ್ರಿ ಪೂರ್ತಿ ತಲೆಯೆಲ್ಲ ತೊಳ್ಕೊಂಡು ಬಂದೀನಿ. ಎಲ್ಲೇ ಸೀಗೆಕಾಯಿ ಸಿಪ್ಪೆ ಥರ ಏನೂ ಹತ್ತಂಗಿಲ್ಲ, ನೋಡ್ಬೋದು ಎಲ್ಲೆಲ್ಲಿ ಹತ್ತಿಲ್ಲ. ಅದು ಹಾಗೆ ನಾನು ಕಿವುಚ್ ಹಚ್ಕೊಳ್ಳೋದು ಸೋಸ್ಲಾರ್ದೆ ಹಚ್ಕೊಂಡೆ ಅಂದ್ರೆ ಎಲ್ಲ ಅದ್ರದ್ದು ಏನಂತ ಚಗಳು ಚಗಳು ಇರ್ತೈತಲ್ಲ ಅದೆಲ್ಲ ತಲೆಗೆ ಹತ್ತಿ ಬಿಡ್ತೈತಿ, ಏನೂ ಹತ್ತಿಲ್ಲ. ಇನ್ನೂ ಸ್ವಲ್ಪ ಆರಬೇಕು, ಈಗ ಒಂದು ಸ್ವಲ್ಪ ಆರ್ಯಾವ ಕೂದಲ ನೋಡ್ಬೋದು ಎಷ್ಟು ಕರೆಕ್ಟಾಗಿ ಆಗೈತಿ. ನೀವು ಈ ರೀತಿ ಟ್ರೈ ಮಾಡಿ ನೋಡಿರಿ, ಯೂಸ್ಫುಲ್ ಅನ್ನಿಸ್ತೈತಿ ಇನ್ಫಾರ್ಮೇಷನ್, ಅದ್ರ ಸಲುವಾಗಿ ಹೇಳಿದೆ ನಾನು. ಬರೀ ನಾವು ಒಂದು ಶೀಗೆಕಾಯಿ ಅದಷ್ಟೇ ಅಂಟುಳಿಕಾಯಿ ಅಷ್ಟೇ ಮಿಕ್ಸರ್ಗೆ ಹಾಕಿ ಹಚ್ಕೊಂಡೇವು ಅಂದ್ರೆ ನೀರು ನೀರಾಗಿ ಬಿಡ್ತೈತಿ, ತಲೆ ಕೂದಲಿಗೆ ಹತ್ತಂಗಿಲ್ಲ ಅದು. ಅದ್ರ ಸಲುವಾಗಿ ಒಂದು ಸ್ವಲ್ಪ ಮೆಂತ್ಯಕಾಳು ನೆನೆ ಹಾಕಿ ಅದನ್ನು ಹಾಕಿದ್ರಂದ್ರೆ ಬರೋಬ್ಬರಿ ಅನಿಸ್ತೈತೆ ಅವಾಗ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ರೀ. ಮತ್ತೆ ನೆಕ್ಸ್ಟ್ ಮುಂದಿನ ವಿಡಿಯೋ ಮುಂದಿನ ಬ್ಲಾಗ್ದಲ್ಲಿ ಸಿಗ್ತೀನಿ. ಹೀಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿರಿ, ಸಪೋರ್ಟ್ ಮಾಡ್ತಾಯಿರಿ, ಸ್ಕಿಪ್ ಮಾಡಲಾರ್ದೆ ನೋಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಇನ್ನೊಮ್ಮೆ ಧನ್ಯವಾದಗಳು. ನಮಸ್ಕಾರ ರೀ.